ಪರಿಹರಿಸಲಿಕ್ಕೆ ಚನ್ನಬಸವಣ್ಣನು ಬಂದನು. ಇನ್ನು ಆಜ್ಞಾಕರ್ತರಾಗಿ ಮಡಿವಾಳ ಮಾಚಿ ತಂದೆ ಬಂದರು. ಇನ್ಯಾರಿಗಂಜಿ ಬದುಕಿದೇನೋ ಕಾಣ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನನ್ನು ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಹಾಗೂ ಪೂಜ್ಯ ಚನ್ನಬಸವ ಪಟ್ಟದೇವರನ್ನು ಕೂಡ ಧ್ಯಾನಿಸಿ ಹಾಗೂ ಬಸವಲಿಂಗ ಪಟ್ಟದೇವರ ಅಡಿದಾವರುಗಳಲ್ಲಿ ಪುಡಮಟ್ಟು ಹಾಗೂ ಗುರುಬಸವರ ಇನ್ನು ಉಳಿದ ಎಲ್ಲ ಶರಣರ ಚರಣಗಳಿಗೆ ವಂದಿಸಿ ಹಾಗೂ ಇವತ್ತಿನ ದಿವಸಕ್ಕೆ ನೆರೆದಂಥ ಎಲ್ಲ ಶರಣ ಶರಣೆಯರ ಅನಂತ ಶರಣು ಶರಣಾರ್ಥಿಗಳು. ನಂದೇನು ಸಲಹೆ ಅಂದರೆ, ಯಾಕಂದ್ರೆ ಪೆನ್ ಕೊಟ್ಟಿದ್ರು, ಬರ್ಲಿಕ್ಕಾಗಲಿಲ್ಲ. ಏನಂದ್ರೆ ಅವತ್ತು ಅಮೃತ ಮಹೋತ್ಸವ ಅಂದ್ರೆ ಅದು ಒಂದು ಆಗಿನ ಕೂಡಲೇ ಒಂದು ನಾವು ಬುಕ್ ಬರಿಬೇಕ್ರಿ, ಒಂದು ವಿಡಿಯೋ ಮಾಡಬೇಕು, ಬುಕ್ ಬರಿಬೇಕು, ಒಂದು ಕ್ಯಾಸೆಟ್ ಹೊರಗೆ ಬರಬೇಕು, ಅದಕ್ಕೆಲ್ಲ ಕಾರ್ಯಕ್ರಮಗಳಿರಬೇಕು. ಅದ್ರದ್ದು ಇನ್ನೊಂದೇನು ನಾನು ಫಸ್ಟ್ ಸಲಹೆ ಅಂದ್ರೆ, ಅಪ್ಪವ್ರ ಹೆಸರಿನಲ್ಲಿ 12ನೇ ಶತಮಾನದ ಬಸವಣ್ಣವರಾಗಿದ್ದರು, ಈ 21ನೇ ಶತಮಾನದಲ್ಲಿ ಸಾಕ್ಷಾತ್ ಬಸವಣ್ಣನವರೇ ಆಗಿದ್ದಾರೆ. ನಾವು ನೋಡಿದ ಬಸವಣ್ಣನವರು ಅಂತ ನಾವೆಲ್ಲ ಇಲ್ಲಿವರೆಗೆ ಅಂದಿದ್ವಿ ರೀ, ಹಾಡಿದ್ವಿ, ಅವರು ಎಲ್ಲ ನೋಡ್ತೀವಿ. ಅದಕ್ಕೆ ಅವ್ರದ್ದೊಂದು ಸ್ಮಾರಕನೋ ಸರ್ಕಲ್ಲು ರೋಡು ಏನೇ ಹಾಕಾಗಲ್ಲ. ಅವತ್ತಿನ ದಿನ ಅವರು ಅಮೃತ ಮಹೋತ್ಸವ ದಿನ ಎಲ್ಲ ಗಣ್ಯರು ಅಣ್ಣಂದಿರು ಕೂತಿದ್ದಾರೆ ವೇದಿಕೆಯಲ್ಲಿ ಬಿದ್ದಂಥ ಎಲ್ಲ ಅಣ್ಣಂದಿರು. ಅದಕ್ಕೆ ಇದಕ್ಕೆ ಒಂದು ಇದು ಮಾಡಿ ಅಣ್ಣಂದಿರೆಲ್ಲ ಅಣ್ಣವರಿದ್ದಾರೆ, ಇದೊಂದು ವಿಚಾರ ಮಾಡಿ ಅವ್ರದ್ದೊಂದು ಸರ್ಕಲ್ ಲೆಕ್ಕಗಳು. ಯಾಕೆ ನಾ ಇದು ಹೇಳ್ತಾ ಇದ್ದೀನಿ ಅಂದರೆ, ನಾನು ಕುವೆಂಪು ನಗರದಲ್ಲಿ ಸ್ಟಡಿ ಮಾಡೋ ಹೊತ್ನಾಗ ಪ್ರತಿ ಗಲ್ಲಿಗೂ ಸ್ಮಾರಕನೂ ಇರ್ತಿತ್ತು, ಕಾಲನಿ ಹೆಸರು ಕುವೆಂಪು ಅವ್ರದ್ದು ಇರ್ತಿತ್ತು ರೀ. ಅದ್ರ ಸಲುವಾಗ ಇಲ್ಲೆಲ್ಲ ವೇದಿಕೆ ಮೇಲೆ ಕುಂತ ಎಲ್ಲ ಗಣ್ಯರು ಒಂದು ಸರ್ಕಲ್ ಲೆಕ್ಕಾಗಲ್ಲ, ಒಂದು ಸ್ಮಾರಕ, ಒಂದು ಏನೇ ಇರಲಿ, ಒಂದು ರೋಡು ಯಾವುದೇ ಆಗಲ್ಲ, ಒಂದು ಅದಕ್ಕೆ ನನ್ನ ಸಲಹೆ ಸರ್ಕಲ್ ಮಾಡಬೇಕು ಅಂತ. ಇನ್ನೊಂದು ಏನು ಅಂತಂದರೆ ಸಸಿ ನೆಡೋ ಕಾರ್ಯಕ್ರಮ ರೀ. ಅಣ್ಣವ್ರು ಏನು ಮಾಡ್ತಾರೆ, ಅವತ್ತಿನ ದಿವಸ ಎಲ್ಲ 25 ಅಮೃತ ಮಹೋತ್ಸವಕ್ಕೆ ಎಲ್ಲ ಮನೆ ಮನೆಗಳಿಗೂ, ಕಾಲೇಜುಗಳು, ಶಾಲೆ ಕಾಲೇಜುಗಳು, ಕಚೇರಿಗಳು ಎಲ್ಲಕ್ಕೆ ಅವ್ರಿಗೆ CMCಗೆ ಹೇಳಿ ಅದು ಅವ್ರದ್ದು ನಾನು ಇಟ್ಟಿನಿ, ಬಟ್ ಅದು ನನಗೆ ಗೊತ್ತಿಲ್ಲ, ಅದು ನಿಮ್ಮದು ಎಲ್ಲ ವಿಚಾರ ಮಾಡಿ ಅದು ನನ್ನ ಸಲಹೆ, ನಂದು ಒಂದು ಅನಿಸಿಕೆ ರೀ. ಅಂದ್ರೆ ಅವ್ರು ಅವಕಾಶ ಮಾಡಿಕೊಟ್ಟಂದ್ರೆ ಸಾವಿರಾರು ಲಕ್ಷಾಂತರ ಗಿಡಗಳದಾಗ ಒಂದು ಸಾವಿರಾರು ಗಿಡಗಳು ಕೂಡ ನಾವು ಅಪ್ಪಗಳ ಹೆಸರಿನಲ್ಲಿ ನಾವು ನೋಡ್ತಾ ಇರ್ತೀವ್ರಿ. ಅದು ಅದಕ್ಕೆ ಸಸಿ ನೆಡೋ ಕಾರ್ಯಕ್ರಮ ಒಂದಿರಬೇಕು. ಆಮೇಲೆ ಅಪ್ಪುಗಳ ಮಾಡಿದ, ಬಸವಲಿಂಗ ಪಟ್ಟದೇವರು ಮಾಡಿದ, ಹೇಳಿಲ್ರಿ ಬಸವಣ್ಣರ ತದ್ರೂಪವೇ ಇವರು ಅಂತ. ಹಾಗ ಅವ್ರು ಮಾಡಿದ ಕಾರ್ಯಗಳಲ್ಲಿ ಏನು ಮಾಡಬೇಕು, ನಮಗೆ ಡಿಸ್ಪ್ಲೇ ಆಗ್ತಾ ಇರ್ಬೇಕ್ರಿ. ಇವತ್ತಿನ ದಿನ ಒಂದ್ ಕಡೆ ಯೋಗ ಶಿಬಿರ ನಡಬೇಕು, ಒಂದೊಂದು ಸಂಗೀತ ಶಿಬಿರ ನಡಬೇಕು, ಒಂದ್ ಕಡೆ ಆರೋಗ್ಯ ಶಿಬಿರ ನಡಬೇಕು. ಆರೋಗ್ಯ ಅಂದರೆ ನಾನು free checkup, blood donation camp, ಎಲ್ಲ ಸ್ಪೆಷಲಿಸ್ಟ್ ಎಲ್ಲ ತಂದು ಆರೋಗ್ಯ ತಪಾಸಣೆ ಮಾಡೋದು ನಾನು ನಮ್ಮ ಯಜಮಾನ್ರು ಇದನ್ನು ನೆರವೇರಿಸ್ಕೊಡ್ತೇವ್ರಿ. ನಾವು ಮಾಡೋ ನಮಗೊಂದು ಅವಕಾಶ. ಮತ್ತು ಬೇರೆದೆಲ್ಲ ಡಿಸ್ಪ್ಲೇ ಇರ್ಬೇಕ್ರಿ. ಅಪ್ಪವ್ರು ಏನೇನು ಬಳಸಿದ್ದಾರ, ಅವ್ರು ಮೊದ್ಲಿನಿಂದ ಅಪ್ಪವ್ರು ಏನೇನು ಉಡುಗೆ ತೊಡುಗೆ ಪೂಮ ಅವ್ರ ಬುಕ್ಸು ಎಲ್ಲರೀ, ಅವರು ಒಂದು ಚಪ್ಪಲ್ ಒಂದು ಬಟ್ಟೆ ಹಿಡ್ಕೊಂಡು ಅವ್ರು ಯಾವಾಗ ಎಂತೆಂಥ ಕಷ್ಟಗಳನ್ನೆಲ್ಲ ಮಾಡಿ ಅವರೆಲ್ಲ ಯಾವ್ಯಾವ ಸ್ಥಿತಿಲಿದ್ರು ಇಲ್ಲಿವರೆಗೆ ಎಲ್ಲವನ್ನು ಒಂದು ಮ್ಯೂಸಿಯಂ ಥರ ಮಾಡಿ ಡಿಸ್ಪ್ಲೇ ಆಗ್ತಾ ಇರ್ಬೇಕ್ರಿ. ಹಾಗೆ ಇನ್ನು ಇವೆಲ್ಲ ನಂದು ಸ್ವಲ್ಪ ಸಲಹೆಗಳಿವೆ. ಅದಕ್ಕೆ ತಾವು ವಿಚಾರ ಮಾಡಿ. ನಂದು ಫಸ್ಟ್ ಸಲಹೆನೇ ಒಂದು ಸ್ಮಾರಕ ಮತ್ತು ಒಂದು ಸರ್ಕಲ್ ಅಂತ. ಅದಕ್ಕೆ ತಮ್ಮೆಲ್ಲರ ಇದೊಂದು ನನ್ನ ಅನಿಸಿಕೆ. ತಮ್ಮೆಲ್ಲರೂ ಇದನ್ನು ಒಳ್ಳೆ ರೀತಿಯಿಂದ ಮಾಡಿ ಇದೊಂದು ಸಕ್ಸಸ್ ಮಾಡ್ರೆ ನಾವು ಭಾಲ್ಕಿಯಲ್ಲಿ ಯಾಕಾಗಲ್ಲ, ಮತ್ತು ಬಸವ ಕಲ್ಯಾಣದಲ್ಲಿ ಕೂಡ ರೀ. ಯಾಕೆ ಬಸವ ಕಲ್ಯಾಣ ಶರಣರು ಬಂದಾರ, ಬಸವ ಕಲ್ಯಾಣ ಗುರುಗಳು ಬಂದಾರ, ಬಸವ ಕಲ್ಯಾಣ ಭಕ್ತರು ಬಂದಾರ, ಅವ್ರ ಅನುಭವ ಮಂಟಪ, ಅಪ್ಪನವ್ರದಿಂದ ಅನುಭವ ಮಂಟಪ ಅದ. ಅದಕ್ಕೆ ಇದು ನಂದು ಎರಡು ಸಲಹೆಗಳನ್ನು ಹೇಳಿ ಕರೆಸಿದ್ದು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇಲ್ಲಿವರೆಗೆ.